ನಮ್ ಕಾಲೇಜಲ್ಲಿ ivattu ಕನ್ನಡ ರಾಜ್ಯೋತ್ಸವ ಮಾಡ್ತವ್ರೆ.
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ.
ಹಾಯ್ ಗೈಸ್, ಎಲ್ಲ ಕನ್ನಡಿಗರು nanukannadiga ಮಾಡುವ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿ ಆಟೋ ಹತ್ಕೊಂಡು ನರಸೀಪುರದ ಕಡೆ ಬಂದೆ. ಹೊಳೆ ನೇಚರ್ ನೋಡಿ ಹೇಗೈತಿ ಅಂತ. ಆಮೇಲೆ ಪ್ರೈವೇಟ್ ಪೇಷಂಟ್ ಬಂದು ಬಸ್ ಹತ್ಕೊಂಡು ಹೊರಟೆ. ಇಲ್ಲಿ ನೋಡಿ, ಇನ್ನೂ ಗದ್ದೆಲಿ ಭತ್ತನೆ ಬಿಟ್ಟಿಲ್ಲ, ಅಲ್ಲಿ ಮಿಷಿನ್ ಬಂದು ನಿಂತಿವೆ. college ಹತ್ರ ಇರೋ ದೇವಸ್ಥಾನದಲ್ಲಿ ಕೈ ಮುಕ್ಕೊಂಡು college ಕಡೆ ಹೊರಟೆ. ಆಮೇಲೆ ಇವ್ನು ಸಿಕ್ ನಾನು ಇದ್ಯಾವಪ್ಪ ಅಂತೀನಿ ನಾನು.
ನಾಷ್ಟ ಮಾಡ್ದ ಮಚ್ಚಿ?
ನಂದಾಯ್ತು, ನಿಂದು?
ಊಟನೇ ಇಲ್ಲ.
ಏಕೆ?
ಏ ಬೆಳಗ್ಗೆನೆ ಎದ್ದು ಬಂದೆ 5 ಗಂಟೆಗೆ. ನಮ್ಮ ಅಮ್ಮ ಊಟ ಮಾಡ್ಕೊ ಹೋಗಂತು. ಇಲ್ಲೇ ಮಾಮೂಲಿ ಪ್ರಸಾದ ಕೊಡು. ಪ್ರಸಾದ ಕೈ.
ಅಸೈನ್ಮೆಂಟ್ ಬರ್ದಿನಿ ಇವಾಗ.
ಏ ಅಸೈನ್ಮೆಂಟ್ ಬರ್ದಿದ್ದೀನಿ ಮಚ್ಚಿ, ಟೆಸ್ಟ್ ಓದಿಲ್ಲ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
college ಬಂದ್ರೆ ರವಿ ಒಬ್ಬನೇ ಅಸೈನ್ಮೆಂಟ್ ಬರೀತಾ ಕೂತಿದ್ದ. ಆಮೇಲೆ ನಾನು ಅಸೈನ್ಮೆಂಟ್ ಬರ್ದಿಲ್ಲ ಅಂತ ನಾನು ಬರೆಯಕ್ ಶುರು ಮಾಡಿದೆ. ಬರ್ದಾದ್ಮೇಲೆ ಕ್ಲಾಸ್ ಕಡೆ ಬಂದ್ವಿ. ಬಂದ್ರೆ ಕ್ಲಾಸಲ್ಲಿ ಒಬ್ರು ಇಲ್ಲ. ಇವನ್ ಜೊತೆ ಸ್ವಲ್ಪ ಮಾತಾಡ್ಕೊಂಡು, ರವಿ ಜೊತೆ ಸ್ವಲ್ಪ ಕೋಳೆ ಮಾಡ್ಕೊಂಡು, ಯಶವಂತ್ ಅಸೈನ್ಮೆಂಟ್ ಬರಿ ಅಂದ್ರೆ ಹಿಂಗ್ ಹೇಳ್ತಾವನೆ. ಅಸೈನ್ಮೆಂಟ್ ಬರೆಯಲ್ವಾ ನೀನು?
ಬರೆಯಲ್ಲ ನೋಡಿ ಫ್ರೆಂಡ್ಸ್, ಓದು ಅಂತ. ಬ್ರೋ ಅದು ಬರ್ದಾನೆ, ಇದ್ ನೋಡಿ ಬ್ರೋ, ಅರ್ಧಂಬರ್ಧ ಬರ್ದಾನೆ.
ಆಮೇಲೆ ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತಾವ್ರೆ ಅಂತ ಆಡಿಟೋರಿಯಂ ಹೋಯ್ತಿರ್ಬೇಕಾದ್ರೆ ಇವ್ರು ಹಿಂಗ್ ಹೇಳದ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನಮ್ ಪುನೀತ್ ಚೇರ್ ಎತ್ಕೊಂಡ್ ಬಂದ.
ಹಣ ಬಂದ, ಹಣ ಬಂದ.
ಆಮೇಲೆ ಎಲ್ರು ಎದ್ ನಿಂತ್ಕೊಂಡ್ವಿ. ಸರ್ ಮತ್ತೆ ಮ್ಯಾಮ್ಗಳು ದೀಪ ಹಚ್ಚಿದ್ರು.
ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ.
ಇವ್ರಿಬ್ರು ನೋಡಿ ಹಿಂದೆ ನಿಂತ್ಕೊಂಡು ಎಲ್ಬಿಡ್ತಾವ್ರೆ. ಆಮೇಲೆ ಎಲ್ರದ್ದು ಗ್ರೂಪ್ ಫೋಟೋ ತೆಗ್ದಾದ್ಮೇಲೆ ಒಬ್ಬ ಸ್ಟೂಡೆಂಟ್ ಜ್ಞಾನಪೀಠ ಪ್ರಶಸ್ತಿ ತಗೊಂಡಿರೋರು ಎಲ್ರದ್ದು ಫೋಟೋನ ಡ್ರಾಯಿಂಗ್ ಬುಕ್ ಅಲ್ಲಿ ಬಿಡಿಸಿದ. ಆಮೇಲೆ ನನ್ನ ಫ್ರೆಂಡು ಸ್ಟೇಜ್ ಮ್ಯಾಕ್ ಹೋದ.
ಹಣ ಬಂದ, ಹಣ ಬಂದ.
ಇವನು ದಾರಾ ಬೇಂದ್ರೆ ಅವ್ರ ಬಗ್ಗೆ ಬರ್ಕೊಂಡ್ ಬಂದು ಅವರು ಪರಿಚಯ ಮಾಡ್ದ. ಅದಾದ್ಮೇಲೆ ಫಂಕ್ಷನ್ ಮುಗಿಸ್ಕೊಂಡು ಹೋಯ್ತಿರ್ಬೇಕಾದ್ರೆ ಇವ್ರಿಬ್ರು ಸೈಡ್ ಅಲ್ಲಿ ನಿಂತ್ಕೊಂಡು ಏನೋ ಡಿಸ್ಕಷನ್ ಮಾಡ್ತಾರೆ. ಆಮೇಲೆ ಎಲ್ಲ ಮನೆಗೆ ಹೋಗೋಣ ಅಂತ ಬಸ್ ಸ್ಟ್ಯಾಂಡ್ ಕಡೆ ಬಂದ್ರೆ ಅವಾಗಲೇ ಜೋಡೆತ್ಕೊಂಡು ಬಂದ್ ನಿಂತವ್ರೆ ಇಲ್ಲಿ. ಆಮೇಲೆ ನಂದೀಶ ಬೈಕಲ್ಲಿ ಹೋಗೋಣ ಅಂತ ಹೇಳಿ ಪೊಲೀಸರು ಹಿಡಿತಾರೆ ಅಂದ್ಬಿಟ್ಟು ನಮ್ಮನ್ನ ಅರ್ಧ ದಾರಿಲಿ ಬಿಟ್ಟು ಮುಂದೆ ಸಿಗ್ತೀನಿ ಅಂತ ಹೋದ. ನಮ್ ಪುಷ್ಪಕ್ ಮಾತ್ರ ಸೈಕ್ ಆಗ್ಬಿಟ್ಟಿದ್ದ, ಸಿಕ್ಕರೆ ಅಲ್ಲೇ ಹೊಡ್ಬಿಡ್ತಿದ್ದ ಅವ್ನ್ಗೆ. ಆಮೇಲೆ ನಾವು ಜಾಕಿ ಕ್ವಾರ್ಟರ್ಸ್ ಇಂದ ಕಾರಂಜಿಗೆರೆ ತನಕ ನಡ್ಕೊಂಡ್ ಬಂದ್ವಿ. ಆಮೇಲೆ ಸಿಕ್ತಾ ಅಣ್ಣ. ಅಲ್ಲ, ನೀನು ನಂಬ್ಕೊಂಡ್ರೆ ಏನಿಲ್ಲ ಮಾತ್ರ.
ಫೋನ್ ಮಾಡಿದಾಗ ಫೋನ್ ಎತ್ತು.
ಆಮೇಲೆ ಅವನ್ನ ಬೈಕೊಂಡು ಗಾಡಿ ಹತ್ಕೊಂಡು ಕಾರಂಜಿ ಕೆರೆ ರೂಟ್ ಅಲ್ಲಿ ಹೋಗ್ತಾ ಇದ್ವಿ. ಹಂಗೆ ಅರಮನೆಗೂ ಎಕ್ಸಿಬಿಷನ್ಗೂ ಬಾಯ್ ಹೇಳ್ಬಿಟ್ಟು CBS ಕಡೆ ಬಂದ್ವಿ. CBS ಇಲ್ಲಿರೋ ಜ್ಯೂಸ್ ಅಂಗಡಿಲಿ ಒಂದ್ ಪೈನಾಪಲ್ ಜ್ಯೂಸ್ ಕುಡ್ಕೊಂಡು ಬಸ್ ಹತ್ತೋಣ ಅಂತ ಬಂದ್ರೆ ಫುಲ್ ರಶ್. ಆಮೇಲೆ ನೆಕ್ಸ್ಟ್ ಬಸ್ ಹತ್ಕೊಂಡು ಹಾಸ್ಟೆಲ್ ಕಡೆ ಬಂದೆ. ಆಮೇಲೆ ರೂಮ್ ಒಳಗಡೆ ಬಂದ್ರೆ ಒಬ್ನೇ ಫೋನ್ ನೋಡ್ತಾ ಕೂತಿದ್ದ. ಹೊಟ್ಟೆ ಹಸಿತೈತೆ ಅಂತ ಊಟ ಮಾಡೋಣ ಅಂತ ಹೋಟ್ಲಿಗೆ ಹೋದ್ವಿ. ಹೋಟ್ಲಿಗೆ ಹೋಗಿ ಒಂದ್ ಚಪಾತಿ ಊಟ ತಿನ್ಕೊಂಡು ಬರ್ಬೇಕಾದ್ರೆ ಇವನೇನೋ ಹೇಳ್ತಾನೆ, ಕೇಳಿಸ್ಕೊಳ್ಳಿ.
ಸೀರಿಯಸ್ ಕಾಮಿಡಿ ಎಲ್ಲ ಸೀರಿಯಸ್ ಆಗಿ ಹೇಳ್ತಿರೋದು ನಾನು.
ಎಲ್ಲ ಸೀರಿಯಸ್. ಇವತ್ತಿನ ವಿಡಿಯೋ ಇಷ್ಟ ಗೈಸ್, ನಾಳೆ ಸಿಗ್ತೀನಿ, ಬಾಯ್.